ನಾವು ಇಲ್ಲಿ ದರ್ಶನ್ ಹೆಸರು ಸರ್ ಹೆಸರನ್ನಾಗ್ಲಿ ಅರ್ಜುನ್ ಹೆಸರನ್ನಾಗ್ಲಿ ಯೂಸ್ ಮಾಡ್ಕೊಂಡು ಹಣ ಮಾಡಕ್ ಬಂದಿಲ್ಲ ಸರ್. ಹಣ ಮಾಡಕ್ ಬರೋದಾಗಿದ್ರೆ ಸರ್ ಸುಮಾರು ಎನ್ I ಕಂಪ್ನಿಗಳೇ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ ಸರ್. ಕೆಲವ್ರು ನಾವು ಎಷ್ಟು ಕೋಟಿ ಎಷ್ಟು ಲಕ್ಷ ಬೇಕಾದ್ರೂ ನಾವು ಕೊಡ್ತೀವಿ, ಸ್ಮಾರಕ ನಿರ್ಮಾಣ ಮಾಡಿ ಅಂತಲೇ ಹೇಳಿದ್ರು ಸರ್. ಪ್ರೂಫ್ ನನ್ನ ಹತ್ರನೇ ಇದೆ. ನಾವು ಅಮೌಂಟ್ ತಗೊಳಕ್ ಬಂದಿಲ್ಲ ಇಲ್ಲಿ, ತಾತ್ಕಾಲಿಕ ಸ್ಮಾರಕ ನಿರ್ಮಾಣ ಮಾಡಕ್ಕೆ ಅಷ್ಟೇ ಬಂದಿರೋದು. ಹಂಗೇನಾದ್ರು ಪರ್ಮಿಷನ್ ಸಿಕ್ಕಂತ ಟೈಮ್ಗೆ ಹೇಳ್ತೀವಿ, ನೀವು ಎಲ್ಲಿ ಕೊಡಬೇಕು ದೇಣಿಗೆನ ಅಲ್ಲಿ ಕೊಟ್ಬಿಡಿ, ನಮ್ಮೇನು ಕಾಂಟ್ಯಾಕ್ಟ್ ಮಾಡ್ಬಿಡಿ. ಬೇಕಾದ್ರೆ ನಮ್ಮ ಆನೆ ಬಗ್ಗೆ ಇನ್ಫಾರ್ಮೇಷನು ಇಲ್ಲ ಜಾಗದ ಬಗ್ಗೆ ಇನ್ಫಾರ್ಮೇಷನು, ಅಲ್ಲಿ ಹೋಗೋಕೆ ಹೆಂಗೆ ಹೋಗ್ಬೇಕು ಅನ್ನೋ ಇನ್ಫಾರ್ಮೇಷನ್ ಇದ್ರೆ ನಮ್ಗೆ ತಿಳಿಸಿ, ಅದ್ರ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ನಾವು ದುಡ್ಡು ಮಾಡಕ್ಕೆ ಬಂದಿಲ್ಲ ಅಂತಲೇ ಹೇಳಿದ್ದು. ಅವ್ರು ಸಾಗರ್ ಜನಕರು ಯಾರಿದ್ದಾರೆ ಅವರು ನನ್ನ ಪರ್ಸ್ನಲಾಗಿ ಟ್ರಿಗರ್ ಮಾಡಿ ಅವರು ಫೇಮಸ್ ಆಗೋಕ್ಕೆ ಸಲುವಾಗಿ ಇವ್ನು ಕಳ್ಳ ಇನ್ನೊಂದು ಮತ್ತೊಂದು ಅಂತ ನನ್ನ ಮೇಲೆ ಆಪಾದನೆ ಮಾಡ್ತಿದ್ದಾರೆ ಸರ್ ಅಷ್ಟೇ. ದರ್ಶನ್ ಹೆಸರನ್ನ ಎಲ್ಲೂ ಹೇಳಿಲ್ಲ ಸರ್ ಇದುವರೆಗೆ. ಯಾವ social ಮೀಡಿಯಾದಲ್ಲಾಗಲಿ ವಾಟ್ಸಪ್ ಗ್ರೂಪಲ್ಲಾಗಲಿ ದರ್ಶನ್ ಸರ್ ಸಪೋರ್ಟ್ ಮಾಡೋರು ಅವ್ರ ಕಡೆಯವರು ಅಂತ ಹೇಳಿದ್ದೀನಿ ಅವ್ರದ್ದು. ದರ್ಶನ್ ಸರೇ ಬಂದು ನಮ್ಗೆ ಸಪೋರ್ಟ್ ಮಾಡೋರೆ, ಇಲ್ಲ ಅವರೇ ನಮ್ಮ ಕಾಂಟ್ಯಾಕ್ಟಲ್ಲಿ ಅವರೇ, ಅವ್ರು ನಮ್ಮ ಟಚಲ್ಲಿ ಅವರೇ ಅಂತ ಯಾವುದೇ ಕಾರಣಕ್ಕೂ ನಾನು ಎಲ್ಲೂ ಹೇಳಿಲ್ಲ ಸರ್. ಅವ್ರು ನಮ್ಗೆ ಟಚಲ್ಲೂ ಇಲ್ಲ ಸರ್.
ಕಲ್ ಕಳಿಸಿದಾರ ಅವರು?
ಹಾಂ, ಕಲ್ ಕಳಿಸಿ ಅದು ಸರ್, ಅವ್ರ ಹುಡುಗ ಒಬ್ರು, ಅವ್ರ ಹುಡುಗ ಅಂತ ಅವ್ರ ಅವ್ರ ಫ್ಯಾನ್ ಅಂತ ಹೇಳ್ಕೊಬಂದ್ರು ಸರ್. ಅವರೇ ಕಳ್ಸಿರೋದು. ಕಲ್ಲನ್ನ ತಗೊಂಡೋಗಿ ಹಾಕಿ ಅಂತ ಕಳ್ಸವ್ರೆ ಅಂದ್ಬಿಟ್ಟು ಕಲ್ಲನ್ನ ತಂದು ಕೊಟ್ರು ಸರ್ ಅವರು.
ನೀವೇನು ಕಲ್ ಪರ್ಚೇಸ್
ಇಲ್ಲ ಇಲ್ಲ ಸರ್, ಕಲ್ಲೇನು ಪರ್ಚೇಸ್ ಮಾಡಿಲ್ಲ ಸರ್, ಅವರೇ ತಂದು ಕೊಟ್ಟಿದ್ರು ಸರ್.
ನಿಮ್ದೇನು ಖರ್ಚಾಗಿಲ್ಲ ಹಂಗಂದ್ರೆ? ನಿಮ್ಗೆ ಟೆಂಪಲ್ ಕಲೆಕ್ಟ್ ಆಗಿರೋ ದುಡ್ಡು ಹಂಗೆ ಇದೆ.
ನಮ್ಮದೇ ಸರ್ ಅವತ್ತು ಕಲ್ಲು ಹಾಕ್ ಹಂಗೆ ಇದೆ. ಪ್ಲಸ್ ಅವತ್ತು ಕಲ್ಲು ಹಾಕ್ಬೇಕಾದ್ರೆ ಸರ್ ಅಲ್ಲಿ ಕೆಲ್ಸಗಾರರು ಏನು ಬಂದಿದ್ರು ಅವ್ರಿಗೆ ಮತ್ತೆ ಊಟ ತಿಂಡಿ ಖರ್ಚಾಗಿದೆ ಸರ್. ಅವತ್ತು ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಖರ್ಚಾಗಿದೆ ಸರ್ ಅಷ್ಟೇ. ಅದು ಬಿಟ್ಟು ಇನ್ನೆಲ್ಲ ಇದೆ ಸರ್ ನಮ್ಮ ಹತ್ರನೇ.
ತಮ್ಮ ವಿರುದ್ಧ ದೂರು ದಾಖಲಾಗಿದೆ ಸಕಲೇಶ್ಪುರ.
ಸರ್ ಅಲ್ಲಿ ಸರ್ ಸಕಲೇಶ್ಪುರದವ್ರೊಬ್ಬರು ಯಾರೋ ಸಾಗರ್ ಜನಕೇರ್ ಅಂತ ಸರ್, ಅವರು ತುಂಬ ಪಬ್ಲಿಸಿಟಿ ಹುಚ್ಚು ಅನ್ಸುತ್ತೆ ಅವ್ರಿಗೆ. ನಾವು ಕಲ್ಲನ್ನ ತಗೊಂಡಾಗ ಹಾಕಿ ಆಗಿದ್ದ ದಿನ ಏನು ಮಾಡಿದ್ರು, ಫುಲ್ ಪಬ್ಲಿಸಿಟಿಗೆ ಬಂದರು. ಪಬ್ಲಿಸಿಟಿಗೆ ಬಂದಾಗ ನಾನು ಫೋನ್ ಮಾಡಿದೆ, ಏನಕ್ಕೆ ಈ ಥರ ಎಲ್ಲ ವೀಡಿಯೋ ಮಾಡಿದ್ದೀರಾ, ಇದರಿಂದ ನೀವು ಸ್ವಲ್ಪ ಯೋಚನೆ ಮಾಡಿ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾರೆ. ಇಲ್ಲಿ ದರ್ಶನ್ ಸರ್ ಏನಕ್ಕೆ ಅಂದ್ರೆ ಸರ್, ದರ್ಶನ್ ಸರ್ ಹೆಸರು ಎತ್ತಿದ್ರೆ ಸ್ವಲ್ಪ ಇದಾಗ್ಬಿಡ್ತೀವಿ, ಫೇಮಸ್ ಆಗ್ಬಿಡ್ತೀವಿ ಏನೋ ಹುಚ್ಚು, ಒಬ್ರು ವ್ಯಕ್ತಿತ್ವ ಗೊತ್ತಾಗುತ್ತೆ. ಈಗ ನನ್ಗೆ ಹೇಳ್ತಿದ್ರೆ ನೀವು ಬಂದು ಅಗದ್ಬಿಟ್ರು, ಸಮಾಧಿ ಅಗದ್ರು, ದಂತ ಎತ್ಕೋಗಕ್ಕೆ ಬಂದ್ರು ಅಂತ. ದಂತ ಎತ್ಕೋಗಕ್ಕೆ ಬರೋರು ಜೆ ಸಿ ಬಿ ತಗೊಂಬಂದು ಅಗದ್ಬಿಟ್ಟು ಎತ್ಕೋಯ್ತಾರೆ. ನಾವು ಪಿಕಾಸಿ ಗುದ್ಲಿ ತಗೊಂಬಂದು ಅಗಿತಿರ್ಲಿಲ್ಲ. ಸ್ಮಾರಕ ನಿರ್ಮಾಣ ಆಗಬೇಕಾಗಿತ್ತು, ನಿರ್ಮಾಣ ಮಾಡಕ್ ಬಂದೋ ತಡೆದ್ರು, ನಮ್ಮ ಪಾಡ ನಾವು ಹೋದೋ. ಇದನ್ನ ನೀವು ಅಡ್ವಾಂಟೇಜ್ ಆಗಿ ತಗೊಂಡು ಈ ದರ್ಶನ್ ಸರ್ ಮೇಲೆ ಎಫ್ ಐ ಆರ್ ಹಾಕ್ಬೇಕು ಅಂತ ನೇಮ್ ಫೇಮಸ್ ಆಗೋಕೆ ಸಲುವಾಗಿ ನೀವು ಹಿಂಗೆ ಮಾಡ್ತಿದ್ದೀರಲ್ಲ ಅಂತ ನಂದಿದ್ದಕ್ಕೆ ಅವರು ಸಕಲೇಶ್ಪುರನ ಹೆಸರು ತಂದ್ರು. ಯಾಕಂದ್ರೆ ಅಲ್ಲಿ ಜನಗಳನ್ನ ನಮ್ಮ ಮೇಲೆ ಟ್ರಿಗರ್ ಮಾಡೋಕ್ಕೆ, ನಾವು ಸಕಲೇಶ್ಪುರದಲ್ಲಿ ಇರೋರು ನಾವು ಮಾಡ್ತಿದ್ದೋ, ನೀನು ಯಾಕೆ ಬಂದೆ ಅಲ್ಲಿಂದ ಅಂತಂದ್ರು. ಅದಕ್ಕೆ ನಾನಂದೆ, ಸಕಲೇಶ್ಪುರದಲ್ಲಿ ಇರೋರಾಗಿದ್ರೆ ಮಾಡಬೇಕಾಗಿತ್ತು ಎಷ್ಟು ದಿನ, ನಾವು ಎಚ್ ಡಿ ಕೋಟೆಯಿಂದ ಬಂದು ಇಲ್ಲಿ ಮಾಡೋ ತನಕ ನೀವು ಇರ್ತಿರ್ಲಿಲ್ಲ. ಸ್ವಲ್ಪ ನಾವೇನೋ ಮಾಡಿದ್ದೀವಿ ಸಮಾಧಿ ಉಳ್ಸೋಕ್ಕೆ, ಅದಕ್ಕೆ ನೀವು ಸಹಕಾರ ಮಾಡಿ, ದಯವಿಟ್ಟು ಇದು ಕಡ್ಡಿ ಅಲ್ಲಾಡಿಸ್ಬೇಡಿ ಅಂತ ಹೇಳಿದ್ದಕ್ಕೆ ಅವ್ರು ನನ್ನ ಮೇಲೆ ಪರ್ಸ್ನಲಾಗಿ ಟ್ರಿಗರ್ ಆದರು ಸರ್. ಆಗೇನಾಯಿತು, ದರ್ಶನ್ ಸರ್ ಕೊಟ್ಟಿರೋ ಕಲ್ಲಿಗೆ ಅಮೌಂಟ್ ವಾಪಸ್ ಕೊಟ್ಟರು ಅಂತ ಬಂದಾಗ ಅವ್ರು ಉಲ್ಟಾ ಆದರು. ದರ್ಶನ್ ಸರ್ ಬಗ್ಗೆ ವಿಡಿಯೋ ಮಾಡಿದ್ರು ಫಸ್ಟು, ಆಮೇಲೆ ಉಲ್ಟಾ ಆದರು. ಈಗ ನೆಕ್ಸ್ಟು ಟಾರ್ಗೆಟ್ ಮಾಡೋದು ನನ್ನನ್ನೇ, ನವೀನ್ ಹಿಂಗೆ ಮಾತಾಡ್ಬಿಡ ನನ್ನ ಜೊತೆ. ಅದು ಮೂವತ್ತು ನಿಮಿಷ ಕನ್ವರ್ಷನ್ ಅನ್ನೋದು ಐತೆ ಸರ್. ನಾನು ಯಾವುದೇ ತಪ್ಪನ್ನ ಅವ್ರ ಹತ್ರ ಮಾತಾಡಿಲ್ಲ. ನಾನು ಕೇಳಿದ್ದೀನಿ, ಹಿಂಗೆಲ್ಲ ಹೇಳಿದಿರಲ್ಲ ಸರ್, ಇದಕ್ಕೆ ಸರಿಯಾಗಿ ಮಾತಾಡ್ಬೇಕು ನೀವು, ಸುಮ್ಮನೆ ಈ ಥರ ಎಲ್ಲ social ಮೀಡಿಯಾದೆ ಅಂದ್ಬಿಟ್ಟು ಈ ಥರ ಎಲ್ಲ ಬಂದು ಹಿಂಗೆ ಮಾಡಬಾರ್ದು ಸರ್ ಅಂತ ಹೇಳಿದಕ್ಕೆ ಪರ್ಸ್ನಲ್ ಏನಾರ ಟಾರ್ಗೆಟ್ ಮಾಡಿದ್ರು ಸರ್. ಅದಾದಮೇಲೆ ವೀಡಿಯೋ ಮಾಡಿದ್ರು, ಏ ಕೋಟ್ಯಾಂತರ ರೂಪಾಯಿ ಅವ್ನು ಲೋಫರ್ ಅಂದರು ಸರ್. ಆ ಲೋಫರನ್ನ ಅಧಿಕಾರ ಯಾರು ಕೊಟ್ಟರೋ ಗೊತ್ತಿಲ್ಲ, ಕಳ್ಳ ಅವನು, ಅವ್ನ ಕೈಲಿ ಆಗದೇನೆ ಹಿಂಗೆ ಆನೆ ಹೆಸರು ಸತ್ತೋಗಿರೋ ಆನೆ ಹೆಸರು ಹೇಳ್ಕೊಂಡು ಸರ್ ಹನ್ನೊಂದು ಬಾರಿ ಅಂಬಾರಿ ಓದಿತ್ತು ಅಂತ ಹೇಳ್ತಾರೆ ಸರ್ ಅವರು. ಅರ್ಜುನ ಯಾವ ಥರ ಹನ್ನೊಂದು ಹನ್ನೊಂದು ಬಾರಿ ಅಂಬಾರಿ ಓದಿತ್ತ ಸರ್? ನಾವು ಅದನ್ನ ಕೇಳಿದ್ರೆ ಏ ನಿಮ್ಗೆ ಅದೆಲ್ಲ ಯಾಕೆ ಮತ್ತೆ ಸರ್ ಹೇಳ್ತಾರೆ, ಕಾಳಾನೆ ಹತ್ರ ನಿಂತ್ಕೊಂಡು ಫೋಟೋ ತೆಗೆದ್ಬಿಟ್ಟರು ನೀವು ಅಂತ.
ಇಲ್ಲಿ ಅರಣ್ಯ ಇಲಾಖೆ ಪರ್ಮಿಷನ್ ಕೊಟ್ಟಿದ್ದ ತಮಗೆ?
ಏನೇ ಸರ್? ಹಾಂ ಸರ್, ಕೊಟ್ಟಿದ್ರು ಸರ್. ಕಲ್ಲು ಹಾಕಕ್ಕೆ, ಹ್ಞೂ ಕಲ್ಲು ಹಾಕಳಿ ಅಂತ ಹೇಳಿದ್ರು ಸರ್ ಅವರು.
ರಿಟರ್ನ್ ಅಲ್ಲಿ ಕೊಟ್ಟಿದ್ರೆ?
ರಿಟರ್ನ್ ಏನಿಲ್ಲ ಸರ್, ನಾವು ಹೋಗಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜಸ್ಟ್ ತಾತ್ಕಾಲಿಕ ಅಲ್ವಾ, ನಾವು ಯಾವತ್ತು ಬೇಕಾದ್ರೂ ಕಿತ್ತಾಕ್ತೀವಿ, ಅದಕ್ಕೆ ನಿಮ್ಮ ಇದೇನೋ ಇದಿಲ್ಲ ಅಬ್ಜೆಕ್ಷನ್.
ಫಸ್ಟ್ ಪರ್ಮಿಷನ್ ಕೊಟ್ಟಿದ್ದ ಸರ್ ಯಾರು ಈಗ ಬೇಡ ಅಂದದ್ದು ಯಾರು?
ಸರ್ ಫಸ್ಟು ಅಲ್ಲಿ ಹೋದಾಗ ಆರ್ ಎಫ್ ಅವರು ಎಲೆಕ್ಷನ್ಗೆ ಅಂತ ಹೊಂಟೋಗಿದ್ರು ಸರ್. ಎಲ್ಲ ಆ ಟೈಮಲ್ಲಿ ಡೇಟ್ ಅವತ್ತು ಎಂಟನೇ ತಾರೀಕು ಎಲೆಕ್ಷನ್ಗೆ ಅಂತ ಹೋಗಿದ್ರು. ಅವ್ರಿಲ್ಲ ಅಂತ ಹೇಳಿದ್ದಕ್ಕೆ ಅಲ್ಲಿ ಅಷ್ಟಿಗೆ ಡಿ ಎಫ್ ಹತ್ರ ಹೋಗಿ ಅಂತ ಹೇಳಿದ್ರು ಸರ್. ಅಲ್ಲಿ ರೈಟರ್ ಒಬ್ರು ಇದ್ದಾರೆ, ಡಿ ಎಫ್ ಹತ್ರ ಹೋಗ್ಬಿಡಿ, ಅವ್ರ ಹತ್ರ ಪರ್ಮಿಷನ್ ಸಿಗ್ಬೋದು ಅಂತ. ನೀವು ಅಷ್ಟು ದೂರದಿಂದ ಬಂದಿದ್ರೆ ಡಿ ಎಫ್ ಹತ್ರನೇ ಹೋಗಿ ಅಂತಂದ್ರು. ನಾವು ಡಿ ಎಫ್ ಸೈ ಹತ್ರ ಹೋಗಕ್ಕೆ ರೆಡಿ ಇರ್ಬೇಕಾರೆ ಅಲ್ಲಿ ಇನ್ನೊಬ್ರು ಹೇಳಿದ್ರು, ಇಲ್ಲ ಎ ಸಿ ಎಫ್ ಸಾಹೇಬ್ರು ಇಲ್ಲಿಗೆ ಬರ್ತಾರೆ, ಇವತ್ತು ಆಫೀಸ್ಗೆ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡವ್ರೆ, ವೆಯ್ಟ್ ಮಾಡಿ ಅವ್ರ ಹತ್ರನೇ ಕೇಳಿ ನೋಡಿ ಸಾಕು ನೀವು ಅಂತಂದ್ರು. ಎ ಸಿ ಎಫ್ ಸಾಹೇಬ್ರು ಬಂದಾಗ ಏನು ಮಾಡೋದು, ನಮ್ಮ ಆನೆ ಮಾತ್ರ ವಿನೋರು ಇದ್ರು ಸರ್, ಹಿಂಗೆ ಆನೆ ಹಿಂಗೆ ಸತ್ತೋಯ್ತು ಸರ್, ಅವತ್ತಿಂದ ಇವತ್ತು ಗಂಟೆ ನಾವು ಬರೋಕ್ಕಾಗಿರ್ಲಿಲ್ಲ, ಈಗ ಮಳೆಗಾಲ ಸ್ಟಾರ್ಟ್ ಆದರೆ ಸಮಾಧಿ ಕೊಚ್ಕೋಯ್ತೆ, ಇದಕ್ಕೊಂದು ತಾತ್ಕಾಲಿಕ ನಿರ್ಮಾಣ ಮಾಡ್ಬೇಕು ಅಂತ ನಾವು ನಮ್ಮ ಹುಡುಗರೆಲ್ಲ ಬಂದಿದ್ದೀವಿ, ಅದಕ್ಕೊಂಚೂರು ಅವಕಾಶ ಮಾಡ್ಕೊಡಿ ಅಂತ ಹೇಳಿದ್ರು. ಅಲ್ಲಿಗೆ ಒಬ್ರು ಮೇಡಮ್ ಇದ್ರು, ಅವರು ಎ ಸಿ ಎಫ್ ಟ್ರೈನಿಂಗ್ ಬಂದಿದ್ರಂತೆ. ಈಗ ಅವ್ರು ಕರೆದ್ರು ಅವ್ರನ್ನ, ಇವರು ಹುಡುಗರೇನೋ ಹಿಂಗೆ ಮಾಡ್ಬೇಕು ಅಂತ ಬಂದವ್ರೆ, ಆರ್ ಎಫ್ ಅವ್ರು ಬಂದಾಗ ಹೇಳಿ ನಾನು ಪರ್ಮಿಷನ್ ಕೊಟ್ಟೆ ಅಂತೇಳಿ ಏನಿಲ್ಲ ಹಾಕಳ್ಳಿ ಕಲ್ತಾನೆ, ನಾವು ಯಾವತ್ತು ಬೇಕಾದ್ರೂ ಕಿತ್ತಾಕ್ತೀವಿ, ಅದನ್ನ ಅವರು ಒಪ್ಕೊಂಡವ್ರೆ, ಅದು ಕಿತ್ತಾಕ್ದಂಗೆ ಏನು ಕಿರಿಕ್ ಮಾಡಲ್ಲ ಅವರು, ನಮ್ಮ ಹುಡುಗರೇ ಅಲ್ವಾ ಮಾಡಿ ಅಂತ ಅವ್ರು ಹೇಳಿದ್ರು ಸರ್. ಅದಾದ್ಮೇಲೆ ಮೇಡಮ್ ನಂಬರ್ನು ತಗೊಂಡು ಬಂದೆ ನಾನು. ಪರ್ಮಿಷನ್ ಕೊಟ್ಟವ್ರಲ್ಲ ಅಂದ್ಬಿಟ್ಟು ಆರ್ ಎಫ್ ಅವ್ರಿಗೂ ಫೋನ್ ಮಾಡಿದೆ ಸರ್, ಹಿಂಗೆ ಪರ್ಮಿಷನ್ ಕೊಟ್ಟವ್ರೆ ಸರ್, ಕಲ್ಲು ಹಾಕ್ತೀವಿ ಸರ್, ರಿಕ್ವೆಸ್ಟ್ ಮಾಡಿದೆ ನಾನು, ಸರ್ ಸಿಮೆಂಟ್ ಹಾಕೋಕ್ಕೆ ಒಂದು ಮಾಡ್ಕೊಡಿ ಸರ್ ದಾರಿನ, ಏನಕ್ಕಂದ್ರೆ ಮಳೆ ಊದ್ರೆ ಕಲ್ಲು ನಿಲ್ಲಲ್ಲ ಅಂದಿದ್ದಕ್ಕೆ ಅವರು ಕಲ್ಲಾದರೆ ಯೂಸ್ ಮಾಡ್ಕೊಳ್ಳಿ, ಸಿಮೆಂಟ್ ಯೂಸ್ ಮಾಡೋಕೆ ನಾನು ಕೊಡಲ್ಲ ಪರ್ಮಿಷನ್ನ, ಹಂಗಂದ್ರೆ ಸಿಮೆಂಟ್ ಯೂಸ್ ಮಾಡಬೇಕು ಅಂದ್ರೆ ನೀವು ರಿಟರ್ನಲ್ಲಿ ತಗೊಬನ್ನಿ, ರಿಟರ್ನಲ್ಲಿ ತಗೊಂಬಂದ್ಬಿಟ್ಟು ಬೇಕಾದ್ರೆ ಆರ್ ಸಿ ಸಿ ಬಿಲ್ಡಿಂಗ್ ಕಟ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ, ಅಭಿಮಾನಕ್ಕೆ ನಾನು ನಿಮ್ಮ ಅಭಿಮಾನ ಏನಿದೆ ಅದಕ್ಕೆ ನಾನು ಒಪ್ಕೋತೀನಿ ಮಾಡಿ ಅಂತ ಹೇಳಿದರು.